ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? 10 ಲೋಕಸಭಾ ಕ್ಷೇತ್ರಗಳು ಹಾಗೂ 10 ಅಭ್ಯರ್ಥಿಗಳ ಹೆಸರುಗಳು. ಇದನ್ನ ಯಡಿಯೂರಪ್ಪನವರು ಹೈಕಮಾಂಡ್ಗೆ ನಿನ್ನೆ ವಿಶೇಷವಾಗಿ ಉಲ್ಲೇಖ ಮಾಡಿಕೊಟ್ಟಿದ್ದಾರೆ. ಈ 10 ಅಭ್ಯರ್ಥಿಗಳ ಹೆಸರಿದೆಯಲ್ಲ, ಇದನ್ನ ನೀವು ಬಹಳ ಗಂಭೀರವಾಗಿ ಪರಿಗಣಿಸಿ ಅಂತ ಹೇಳಿಕೊಟ್ಟಿದ್ದಾರೆ. ಈಗ 28 ಲೋಕಸಭಾ ಕ್ಷೇತ್ರಕ್ಕೂ ಆಕಾಂಕ್ಷಿಗಳ ಪಟ್ಟಿಯನ್ನು ಈಗಾಗಲೇ ಸಲ್ಲಿಕೆ ಮಾಡಿ ಆಗಿದೆ. ಕೆಲವು ಕ್ಷೇತ್ರಕ್ಕೆ 2 ಹೆಸರಿದೆ, ಕೆಲವು ಕ್ಷೇತ್ರಕ್ಕೆ 3 ಹೆಸರಿದೆ. ಅವೆಲ್ಲವೂ ಕೂಡ ಸಹಜ ಪ್ರಕ್ರಿಯೆಯ ಹಾಗೆ ಹೋಗಿರುವಂಥದ್ದು. ಆದರೆ ಯಡಿಯೂರಪ್ಪನವರು ನಿನ್ನೆ ರಾಷ್ಟ್ರೀಯ ಬಿಜೆಪಿ ಚುನಾವಣಾ ಸಮಿತಿ ಸಭೆ ಇತ್ತು, ಇವತ್ತು ನಾಳೆ ಕೂಡ ಇದೆ. ಅದಕ್ಕೂ ಮೊದಲು ಕರ್ನಾಟಕ ರಾಜ್ಯ ಬಿಜೆಪಿಯ ಕೋರ್ ಕಮಿಟಿ ಮೀಟಿಂಗ್ ಕೂಡ ಆಯಿತು. ಈ ಮೀಟಿಂಗ್ನಲ್ಲಿ ಯಡಿಯೂರಪ್ಪನವರು 10 ಕ್ಷೇತ್ರಗಳನ್ನ ಉಲ್ಲೇಖಿಸಿ 10 ಅಭ್ಯರ್ಥಿಗಳ ಪಟ್ಟಿಯನ್ನು ಕೊಟ್ಟಿದ್ದಾರೆ. ಈ 10 ಕ್ಷೇತ್ರ ಮಾತ್ರ ನೀವು ಮನಸ್ಸೋ ಇಚ್ಛೆ ಟಿಕೆಟ್ ಕೊಡಕ್ಕೆ ಹೋಗಬೇಡಿ, ಸರ್ವೆ ಮತ್ತೊಂದು ಮಗ್ದೊಂದು ಅಂದ್ಕೊಂಡು ಇಲ್ಲೇನಾದ್ರೂ ಪ್ರಯೋಗಕ್ಕೆ ಕೈ ಹಾಕಿದ್ರೆ ಕೈ ಸುಟ್ಕೋಬೇಕಾಗುತ್ತೆ. ಬಹಳ ತೀಕ್ಷ್ಣವಾದಂಥ ಸಂದೇಶವನ್ನೇ ಯಡಿಯೂರಪ್ಪನವರು ಕೊಟ್ಟಿದ್ದಾರೆ. ಯಾವ್ಯಾವ ಕ್ಷೇತ್ರ ಅದು ನಾವು ಒಂದೊಂದಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಯಾವ್ಯಾವ ಕ್ಷೇತ್ರ ಹಾಗೂ ಯಡಿಯೂರಪ್ಪನವರು ಶಿಫಾರಸು ಮಾಡಿರುವಂತಹ ಅಭ್ಯರ್ಥಿಗಳು ಯಾರು ಅಂದರೆ ಇವ್ರಿಗೆ ಸಿಗಲೇಬೇಕು ಅನ್ನೋ ಅರ್ಥದಲ್ಲಿ ಅವರು ಶಿಫಾರಸನ್ನು ಮಾಡಿದ್ದಾರೆ. ಫೈನಲಿ ಹೈಕಮಾಂಡ್, ಈಗಿನ ಹೈಕಮಾಂಡ್ ನಿಮಗೆ ಗೊತ್ತಿದೆ, BJP high command ಈಗ ವೆರಿ ಸ್ಟ್ರಾಂಗೆಸ್ಟ್ ಹೈಕಮಾಂಡ್. ಅವರು ಎಲ್ಲರೂ ಹೇಳೋದನ್ನು ಕೇಳಿಸ್ಕೋತಾರೆ, ತಾವೇನು ಮಾಡ್ಬೇಕು ಅದನ್ನೇ ಮಾಡ್ತಾರೆ. ಆದರೆ ಯಡಿಯೂರಪ್ಪನವ್ರು ಕೊಟ್ಟಿರುವಂಥ ಪಟ್ಟಿ ಇದೆಯಲ್ಲ, ಇದನ್ನು ಸೂಕ್ಷ್ಮವಾಗಿ ಗಮನಿಸಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾರ್ಯಾರು ಕ್ಯಾಂಡಿಡೇಟು, ಏನಿದ್ರ ಲಾಜಿಕ್ಕು ಅಂತ. ನೋಡಿ, ಒಂದು ಕಡೆಯಿಂದ ಹೇಳ್ತಾ ಹೋಗ್ತೀನಿ. ನಂಬರ್ 1 ಉಡುಪಿ ಚಿಕ್ಕಮಗಳೂರು. ನಿಮಗೆ ಗೊತ್ತೇ ಇದೆ, ಅಲ್ಲಿ ಗೋ ಬ್ಯಾಕ್ ಶೋಭಾ ಅಂತಲಿ ದೊಡ್ಡ ಅಭಿಯಾನನೇ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಕೊಡಬಾರ್ದು ಅನ್ನುವಂಥ ಸಂದೇಶಗಳನ್ನ ಸೋಷಿಯಲ್ ಮೀಡಿಯಾ ಮೂಲಕ ರವಾನೆ ಮಾಡ್ತಾ ಇದ್ದಾರೆ, ವೈರಲ್ ಮಾಡ್ತಾ ಇದ್ದಾರೆ. ಶೋಭಾ ಕರಂದ್ಲಾಜೆ ಅವರಿಗೆ ಡ್ಯಾಮೇಜ್ ಮಾಡುವಂಥ ಹಾಗೂ ಟಿಕೆಟ್ ತಪ್ಪಿಸುವಂಥ ಪ್ರಯತ್ನಗಳು ಈ ಮೂಲಕ ಆಗ್ತಾ ಇರೋದು ಚೆನ್ನಾಗಿ ಗೊತ್ತಿದೆ. ಮೊನ್ನೆ ಯಡಿಯೂರಪ್ಪನವರು ಚಿಕ್ಕಮಗಳೂರಿಗೆ ಹೋದಾಗ ಏನಂದ್ರು, ಇವೆಲ್ಲ ಯಾರು ಮಾಡಿಸ್ತಾ ಇದ್ದಾರೆ ಅಂತ ನಮಗೆ ಗೊತ್ತಿದೆ, ಅದಕ್ಕೆಲ್ಲ ಏನು ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅಂತ ಹೇಳಿದ್ರು. ಸೊ ಮೊದಲನೇ ಹೆಸರೇ ಯಡಿಯೂರಪ್ಪನವ್ರು ಕೊಟ್ಟಿರೋದು ಶೋಭಾ ಕರಂದ್ಲಾಜೆ ಅವ್ರದ್ದು. ನೀವು ಯಾರಿಗೆ ಕೊಡ್ತಿರೋ ಬಿಡ್ತಿರೋ, ಇಲ್ಲಿ ಏನೇನೋ ಪ್ರಯೋಗ ಮಾಡಕ್ಕೆ ಹೋಗ್ಬೇಡಿ. ಅಲ್ಲಿ ಕೆಲವರು ಪಿತೂರಿ ಮಾಡ್ತಾ ಇದ್ದಾರೆ ಶೋಭಾ ವಿರುದ್ಧ. ಶೋಭಾಗೆ ಒಂದು ವೇಳೆ ಟಿಕೆಟ್ ಕೊಟ್ಟರೆ ಅವ್ರು ಗೆದ್ದೇ ಗೆಲ್ತಾರಲ್ಲಿ. ಹೀಗಾಗಿ ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಕೊಡಬೇಕು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ. ಇದನ್ನ ಯಡಿಯೂರಪ್ಪನವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಎರಡನೇದು ಬೆಳಗಾವಿ. ಅಲ್ಲಿ ಮಂಗಳ ಅಂಗಡಿಯವರಿಗೆ ಕಳೆದ ಬಾರಿ ಬೈ ಎಲೆಕ್ಷನ್ನಲ್ಲೇ ಟಿಕೆಟ್ ಕೊಡಬೇಕು ಬೇಡವೋ ಅಂತೇಳಿ ಅಳೆದು ತೂಗಿ ಲೆಕ್ಕಾಚಾರ ಮಾಡಿ ಕೊನೆ ಕ್ಷಣದಲ್ಲಿ ಕೊಟ್ಟರು. ಅವರು ಕೂದಲೆಳೆಯ ಅಂತರದಲ್ಲಿ 5,000 ಚಿಲ್ಲರೆ ಓಟಲ್ಲಿ ಗೆದ್ದರು. ಆದರೆ ಈ ಬಾರಿ ಮತ್ತೆ ಅವ್ರಿಗೆ ಕೊಡಬೇಕಾ ಅನ್ನೋ ಪ್ರಶ್ನೆ ಇದೆ ಹೈಕಮಾಂಡ್ಗೆ. ಆದರೆ ಯಡಿಯೂರಪ್ಪನವ್ರು ಹೇಳ್ತಿದ್ದಾರೆ, ಒಂದೋ ಮಂಗಳ ಅಂಗಡಿಯವ್ರಿಗೆ ಕೊಡಿ, ಇಲ್ಲ ಜಗದೀಶ್ ಶೆಟ್ಟರಿಗೆ ಕೊಡಿ, ಇಲ್ವಾ ಅವ್ರ ಕುಟುಂಬದವರಿಗೆ ಯಾರಿಗಾದ್ರೂ ಕೊಡಿ. ಅದನ್ನು ಬಿಟ್ಟು ಬೇರೆ ಯಾರು ಹೊಸ ಮುಖಕ್ಕೆ ಕೊಡ್ತೀವಿ, ಪ್ರಯೋಗ ಮಾಡ್ತೀವಿ ಅಂತ ಅಲ್ಲಿ ಕೈ ಹಾಕಬೇಡಿ, ಕೈ ಸುಟ್ಕೋಬೇಕಾಗತ್ತೆ. ಬೆಳಗಾವಿ ನಾವು ಅಂದ್ಕೊಂಡಷ್ಟು ಸುಲಭ ಕ್ಷೇತ್ರ ಅಲ್ಲ ಅನ್ನೋದನ್ನ ಯಡಿಯೂರಪ್ಪನವ್ರು ಹೇಳಿರುವಂಥ ಎರಡನೇ ಕ್ಷೇತ್ರ. ಇನ್ನು ಮೂರನೇದು ತುಮಕೂರು ಲೋಕಸಭಾ ಕ್ಷೇತ್ರ. ನೋಡಿ, ಇಲ್ಲಿ ಹಾಲಿ ಸಂಸದ ಬಸವರಾಜ್ ಅವರು ಸ್ವತಃ ಹೇಳ್ಬಿಟ್ಟಿದ್ದಾರೆ, ನಾನಂತೂ ಎಲೆಕ್ಷನಿಗೆ ನಿಲ್ಲಲ್ಲ ಅಂತ. ಅವರು ಸೋಮಣ್ಣನ ಹೆಸರನ್ನು ಶಿಫಾರಸು ಮಾಡ್ತಾ ಇದ್ದಾರೆ. ಅಲ್ಲಿ ಮಾಧುಸ್ವಾಮಿ ಯಡಿಯೂರಪ್ಪನವರಿಗೆ ಗಟ್ಟಿಯಾಗಿ ಪಟ್ಟಿಟ್ಕೊಂಡ್ಬಿಟ್ಟಿದ್ದಾರೆ, ನನಗೇ ಕೊಡಬೇಕು ಅಂತ ಹೇಳಿ. ಯಡಿಯೂರಪ್ಪನವರಿಗೂ ಸೋಮಣ್ಣನಿಗಿಂತ ಮಾಧುಸ್ವಾಮಿ ಬೆಟರ್, ನಾ ಹೇಳ್ದಂಗೆ ಕೇಳ್ತಾನೆ ಅನ್ನೋದೊಂದಿದೆ. ಸೋಮಣ್ಣ ನಾಳೆ ಏನಾದ್ರು ಉಲ್ಟಾ ಆದರೆ ಅನ್ನೋ ಲೆಕ್ಕಾಚಾರ ಕೂಡ ಇದೆ. ಲಿಸ್ಟಲ್ಲಿ ಇಬ್ಬರ ಹೆಸರು ಹೋಗಿದೆ, ಸೋಮಣ್ಣ ಹೆಸರು ಹೋಗಿದೆ, ಮಾಧುಸ್ವಾಮಿ ಹೆಸರು ಹೋಗಿದೆ. ಆದರೆ ನನಗೆ ಕೇಳಿದ್ರೆ ಅಲ್ಲಿ ಸ್ಥಳೀಯ ನಾಯಕರ ಅಭಿಪ್ರಾಯವನ್ನು ಆಧರಿಸಿ ಮಾಧುಸ್ವಾಮಿಗೆ ಕೊಡಿ ಅನ್ನೋ ಶಿಫಾರಸನ್ನ ತುಮಕೂರಿಗೆ ಸಂಬಂಧಪಟ್ಟಾಗ ಯಡಿಯೂರಪ್ಪನವರು ಮಾಡಿದ್ದಾರೆ. ಇನ್ನು ಚಿಕ್ಕೋಡಿ, ಅಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಹಾಲಿ ಸಂಸದರಿದ್ದಾರೆ. ಆದರೆ ಯಡಿಯೂರಪ್ಪನವರಿಗೆ ರಮೇಶ್ ಕತ್ತಿ ಬಗ್ಗೆ ಪ್ರೀತಿ ಇದೆ. ಹೀಗಾಗಿ ರಮೇಶ್ ಕತ್ತಿ ಹೆಸರನ್ನ ಕನ್ಸಿಡರ್ ಮಾಡಿ. ಜೊಲ್ಲೆ ಅವರಿಗೆ ಈಗಾಗಲೇ ಅವಕಾಶ ಕೊಟ್ಟಿದ್ದಾಗಿದೆ 2 ಬಾರಿ, ಸಾಕು, ಈ ಬಾರಿ ರಮೇಶ್ ಕತ್ತಿ ಕೊಡಿ ಅಲ್ಲಿ, ಇಲ್ಲಾಂದರೆ ಅವ್ರು ಪಕ್ಷ ಬಿಟ್ಟು ಕಾಂಗ್ರೆಸ್ಸಿಗೆ ಹೋಗ್ತಾರೆ. ಅವ್ರಿಗೆ ಕಾಂಗ್ರೆಸ್ಸಿಂದ ಟಿಕೆಟ್ ಕೊಡೋಕ್ಕೆ ಕಾದ್ಕೊಂಡು ನಿಂತಿದ್ದಾರೆ. ಕಾಂಗ್ರೆಸ್ಸಿಗೆ ಹೋದ್ರು ಅಂದರೆ ಡ್ಯಾಮೇಜ್ ಆಗುತ್ತೆ, ಆ ಕ್ಷೇತ್ರವನ್ನು ನಾವು ಕಳೆದುಕೊಳ್ಬೇಕಾಗುತ್ತೆ ಅನ್ನೋದನ್ನು ಹೇಳಿ ರಮೇಶ್ ಕತ್ತಿ ಅವರಿಗೆ ಅವರು ಶಿಫಾರಸನ್ನು ಮಾಡಿದ್ದಾರೆ. ಹಾಗೆ ಕೊಪ್ಪಳ ಕರಡಿ ಸಂಗಣ್ಣ ಅವರಿಗೆ ಈ ಬಾರಿ ಟಿಕೆಟ್ ಕೊಡಬಾರ್ದು ಅನ್ನೋ ಚರ್ಚೆ ಈಗಾಗಲೇ ಒಂದು ವರ್ಷದಿಂದ ನಡೀತಾ ಇತ್ತು. ಕರಡಿ ಸಂಗಣ್ಣ ಕೂಡ ಬೇಜಾರಾಗಿ ಇಲ್ಲ, ನನಗೆ ಬೇಕಾಗೇ ಇಲ್ಲ ರಾಜಕೀಯ ಅನ್ನೋ ಲೆವೆಲಿಗೆ ಬಂದ್ಬಿಟ್ಟಿದ್ರು. ಆದರೆ ಯಡಿಯೂರಪ್ಪನವರು ನೋಡಿ, ಕರಡಿ ಸಂಗಣ್ಣ ಅವ್ರಿಗೆ ಟಿಕೆಟ್ ತಪ್ಪಿಸಬೇಡಿ, ಅವರಿಗೆ ಕ್ಷೇತ್ರದ ಮೇಲೆ ಹೋಲ್ಡ್ ಇದೆ, ಅವರಿಗೆ ಕೊಡಿ, ಅಲ್ಲೂ ಕೂಡ ಯಾವುದೇ ಪ್ರಯೋಗ ಮಾಡಲಿಕ್ಕೆ ಹೋಗಬೇಡಿ, ಇಲ್ಲಾಂದರೆ ನಾವು ಆ ಕ್ಷೇತ್ರವನ್ನು ಕಳೆದುಕೊಳ್ಬೇಕಾಗುತ್ತೆ. ಅಲ್ಲಿ ಕುರುಬ ಮತದಾರರು ಅತಿ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ಕರಡಿ ಸಂಗಣ್ಣ ನಿಂತರೆ ಗೆಲ್ತಾರೆ ಅನ್ನೋದನ್ನು ಕೂಡ ಶಿಫಾರಸು ಮಾಡಿದ್ದಾರೆ. ಅದರ ಜೊತೆಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ, ಇಲ್ಲಂತೂ ಬಹಳ ಜನರ ಹೆಸರಿದೆ. ಅಲ್ಲಿ CT Ravi ಇಲ್ಲಿಗೆ ಬರ್ತಾರೆ ಅಂತ ಇದೆ, ಶೋಭಾ ಕರಂದ್ಲಾಜೆ ಇಲ್ಲಿಗೆ ಬರ್ತಾರೆ ಅಂತ ಇದೆ, ಪ್ರತಾಪ್ ಸಿಂಹ ಕರ್ಕೊಂಡು ಬರ್ತಾರೆ ಅಂತಾರೆ. ಯಾರ್ಯಾರು ಇರೋ ಬರೋ ಒಕ್ಕಲಿಗರ ಹೆಸರೆಲ್ಲ ಈ ಕ್ಷೇತ್ರಕ್ಕಿದೆ. ಅಲ್ಲಿ ಸದಾನಂದ ಗೌಡ್ರಿಗೆ ಮುಂದುವರಿಸಿ, ಅವರಿಗೆ ಟಿಕೆಟನ್ನು ಕೊಡಿ, ಯಾವುದೇ ಕಾರಣಕ್ಕೂ ಅವರಿಗೆ ಟಿಕೆಟ್ ತಪ್ಪಿಸಬೇಡಿ ಅನ್ನುವ ಶಿಫಾರಸನ್ನ ಯಡಿಯೂರಪ್ಪನವರು ಸದಾನಂದ ಗೌಡರ ಪರವಾಗಿ ಮಾಡಿದ್ದಾರೆ. ಇನ್ನು ಚಾಮರಾಜನಗರ, ಅಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ಈಗಾಗಲೇ ಹೇಳಿದ್ದಾರೆ, ನಾನಂತೂ ನಿಲ್ಲೋದಿಲ್ಲ ಈ ಬಾರಿ ಅಂತ ಹೇಳಿ. ಹೀಗಾಗಿ ಅಲ್ಲಿಗೆ ಹೊಸ ಮುಖ ಕೊಡಲೇಬೇಕಾಗಿದೆ. ಯಡಿಯೂರಪ್ಪನವರ ಶಿಫಾರಸು ಎನ್ ಮಹೇಶ್ ಅವರ ಪರವಾಗಿ, ಎನ್ ಮಹೇಶ್ ಅವರಿಗೆ ಟಿಕೆಟ್ ಕೊಡಿ, ಅಲ್ಲಿ ಗೆದ್ದು ಬರ್ತಾರೆ. ಅವರು ಹಿಂದೆ BSPಯಲ್ಲಿ ಇದ್ದಾಗ ಬಹಳ ದೊಡ್ಡ ಸಂಘಟನೆ ಮಾಡದಂಥವ್ರು, ಒಳ್ಳೆ ಹೋಲ್ಡ್ ಇದೆ, ಅವ್ರಿಗೆ ಕೊಟ್ಟರೆ ಸುಲಭವಾಗಿ ಗೆಲ್ಲಬಹುದು, ಮತ್ಯಾವುದೋ ಪ್ರಯೋಗಕ್ಕೆ ಅಲ್ಲಿ ಕೈ ಹಾಕಬೇಡಿ ಅನ್ನುವ ಶಿಫಾರಸನ್ನ ಎನ್ ಮಹೇಶ್ ಅವರ ಪರವಾಗಿ ಯಡಿಯೂರಪ್ಪನವ್ರು ಮಾಡಿದ್ದಾರೆ. ಹಾಗೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ, ಅಲ್ಲಿ ಅನಂತಕುಮಾರ್ ಹೆಗ್ಡೆ ಅವರು ಈಗ ಅವರೇ ಕ್ಯಾಂಡಿಡೇಟ್ ಅಲ್ಲಿ ಅವರು ಓಡಾಡ್ತಾ ಇದ್ದಾರೆ ಆಗಲೇ. ಅಲ್ಲಿ ಗ್ರೌಂಡಲ್ಲಿ ಅವ್ರ ಪರವಾಗಿದೆ ವಾಯ್ಸ್. ನೀವು ಸರ್ವೆ ಮಾಡಿದ್ರೆ ಅನಂತಕುಮಾರ್ ಹೆಗ್ಡೆ ಅವರ ಹೆಸರೇ ಬರುತ್ತೆ. ಆದರೆ ಯಡಿಯೂರಪ್ಪನವ್ರು ಹೇಳ್ತಿರೋದೇನೆಂದರೆ, ಬರೀ ಸರ್ವೆ ಅಂತ ನೋಡೋಕೆ ಹೋಗ್ಬಿಡಿ, ಅಲ್ಲಿ ಸ್ಥಳೀಯರೆಲ್ಲರೂ ಕೂಡ ಅವ್ರಿಗೆ ವಿರೋಧ ಇದ್ದಾರೆ, ಸ್ಥಳೀಯ ನಾಯಕರು ಯಾರ್ಯಾರು MLA ಸೋತರು ಅವರೆಲ್ಲ. ಸೊ ಹೀಗಾಗಿ ಅನಂತಕುಮಾರ್ ಹೆಗ್ಡೆ ಅವರ ಬದಲು ಹರಿಪ್ರಕಾಶ್ ಕೋಣೆಮನೆಯವರಿಗೆ ಯಡಿಯೂರಪ್ಪನವರು ಶಿಫಾರಸು ಮಾಡಿದ್ದಾರೆ. ಬಹುಶಃ ಯಡಿಯೂರಪ್ಪನವರು ಈ ಶಿಫಾರಸು ಅಲ್ಲಿಯ ಸ್ಥಳೀಯ ನಾಯಕರ ಅಭಿಪ್ರಾಯವನ್ನು ಆಧರಿಸಿ ಇರ್ಬೋದೇ ವಿನಃ, ಆದರೆ ಮತದಾರರ ಅಭಿಪ್ರಾಯ ಏನು, ಕಾರ್ಯಕರ್ತರ ಅಭಿಪ್ರಾಯ ಏನು ನೋಡಿ. ಅನಂತಕುಮಾರ್ ಹೆಗ್ಡೆ ಅವರು Hindu mass leader, no doubt in that. ಆ ದೃಷ್ಟಿಯಿಂದ ನೋಡಬೇಕಾಗುತ್ತೆ. ಹಾಗಾಗಿ ಯಡಿಯೂರಪ್ಪನವರು ಈ ಶಿಫಾರಸು ಹೈಕಮಾಂಡ್ ಕನ್ಸಿಡರ್ ಮಾಡುತ್ತಾ ಸಹಜವಾಗಿ ಚರ್ಚೆ ಆಗ್ತಾ ಇದೆ. ಇನ್ನು ದಾವಣಗೆರೆ ಲೋಕಸಭಾ ಕ್ಷೇತ್ರ, ಅಲ್ಲಿ GM Siddeshwar ಅವರಿಗೆ ಏಜ್ ಆಗಿದೆ ಅನ್ನೋ ಹಿನ್ನೆಲೆಯಲ್ಲಿ ಅವರಿಗೆ ಈ ಬಾರಿ ಟಿಕೆಟ್ ಸಿಗ್ಲಿಕ್ಕಿಲ್ಲ ಅನ್ನುವಂಥ ಚರ್ಚೆ ಇದೆ. ಇವರ ಹೆಸರು ಕೂಡ ಒಂದು ವರ್ಷದಿಂದ ಇವ್ರಿಗೆ ಟಿಕೆಟ್ ಇಲ್ಲ ಅನ್ನೋ ಚರ್ಚೆ ನಡೀತಾ ಇತ್ತು. ರೇಣುಕಾಚಾರ್ಯ ಅದೇ ಕಾರಣಕ್ಕಾಗಿ ಬಹಳ ಸ್ಪೀಡಾಗಿ ಹೋಗ್ತಾ ಇದ್ರು. ಈಗಲೂ ಡೆಲ್ಲಿಗೆ ಹೋಗಿ ಅವರು ಲಾಬಿ ಮಾಡ್ತಾನೆ ಇದ್ದಾರೆ ಟಿಕೆಟ್ಗೋಸ್ಕರ. ಯಡಿಯೂರಪ್ಪನವರಿಲ್ಲಿ ಒಂದು ವೇಳೆ ಸಿದ್ದೇಶ್ವರ್ ಅವರಿಗೆ ನೀವು ಟಿಕೆಟ್ ಕೊಡೋದಿಲ್ಲ ಅನ್ನೋದಾದರೆ ರೇಣುಕಾಚಾರ್ಯಗೆ ಟಿಕೆಟ್ ಕೊಡಿ ಅನ್ನುವಂಥ ಶಿಫಾರಸನ್ನು ಮಾಡಿದರೆ ಸಹಜ. ರೇಣುಕಾಚಾರ್ಯ ಒಂದು ರೀತಿ ಯಡಿಯೂರಪ್ಪನವರ ಮಾನಸ ಪುತ್ರ. ಅವ್ರಿಗೆ ಯಾವಾಗ ಯಾವಾಗ ಹೆಂಗೆ ಹೆಂಗೆ ಬೇಕೋ ಹಾಗೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿರೋದನ್ನು ನಾವು ನೋಡಿದ್ದೀವಿ. ಹೀಗಾಗಿ ಸಹಜವಾಗಿ ರೇಣುಕಾಚಾರ್ಯ ಪರವಾಗಿ ಯಡಿಯೂರಪ್ಪನವರು ಅಲ್ಲಿ ಶಿಫಾರಸನ್ನ ಮಾಡಿದ್ದಾರೆ. ಈ 9 ಲೋಕಸಭಾ ಕ್ಷೇತ್ರಗಳು, ಈ 9 ಲೋಕಸಭಾ ಕ್ಷೇತ್ರಗಳಿಗೂ ಯಡಿಯೂರಪ್ಪನವರು ತಮ್ಮದೇ ಆದ ಹೆಸರುಗಳನ್ನ ಶಿಫಾರಸು ಮಾಡುವ ಮೂಲಕ ಹೈಕಮಾಂಡ್ ಮೇಲೆ ಒಂದು ಒತ್ತಡ ಹೇರುವಂತಹ ಪ್ರೆಷರ್ ಟ್ಯಾಕ್ಟಿಕ್ಸ್ನ ಮಾಡಿದ್ದಾರೆ. ನೋಡಿ, ಚಿಕ್ಕಮಗಳೂರು ಶೋಭಾ ಕರಂದ್ಲಾಜೆ, ತುಮಕೂರು ಮಾಧುಸ್ವಾಮಿ, ಬೆಳಗಾವಿ ಮಂಗಳಾ ಅಂಗಡಿ, ಚಿಕ್ಕೋಡಿ ರಮೇಶ್ ಕತ್ತಿ, ಕೊಪ್ಪಳ ಕರಡಿ ಸಂಗಣ್ಣ, ಬೆಂಗಳೂರು ಉತ್ತರ ಸದಾನಂದಗೌಡ, ಚಾಮರಾಜನಗರ ಎನ್ ಮಹೇಶ್, ಉತ್ತರ ಕನ್ನಡ ಹರಿಪ್ರಕಾಶ್ ಕೋಣೆಮನೆ ಹಾಗೂ ದಾವಣಗೆರೆ ರೇಣುಕಾಚಾರ್ಯ. ಇಷ್ಟೂ ಜನರಿಗೂ ಕೂಡ ಯಡಿಯೂರಪ್ಪನವರು ವಿಶೇಷವಾಗಿ ಶಿಫಾರಸು ಮಾಡುವ ಮೂಲಕ ಟಿಕೆಟ್ ಕೊಡಿ ಅನ್ನುವಂಥ ಒತ್ತಡವನ್ನು ಹಾಕಿದ್ದಾರೆ. ಆದರೆ ಹೈಕಮಾಂಡ್ ಸರ್ವೆಯನ್ನು ಬದಿಗಿಟ್ಟು ತೀರ್ಮಾನವನ್ನು ಕೈಗೊಳ್ಳುತ್ತಾ? ಯಡಿಯೂರಪ್ಪನವ್ರು ಹೇಳ್ತಿರೋದು 2019ರಲ್ಲಿ ನಾ ಹೇಳಿದವರಿಗೆಲ್ಲ ಟಿಕೆಟ್ ಕೊಟ್ಟಿದ್ರಿ, ಆಗ 2019ರಲ್ಲಿ ನಾ ಹೇಳಿದವ್ರಿಗೆ ಟಿಕೆಟ್ ಕೊಟ್ಟಿದ್ದಕ್ಕೆ 25 ಸೀಟ್ ಗೆದ್ವಿ, ಪ್ಲಸ್ ಒಂದು ಮಂಡ್ಯದಲ್ಲೂ ಸುಮಲತಾ ಅವ್ರಿಗೆ ಸಪೋರ್ಟ್ ಮಾಡಿ ಗೆದ್ವಿ, 26 ಆಯಿತು. ಈ ಬಾರಿಯೂ ಆ ರೀತಿ ನಂಬರ್ಸ್ ಬೇಕು ಅಂದರೆ ನಾ ಹೇಳಿದವ್ರು ಎಲ್ರಿಗೂ ಕೂಡ ಟಿಕೆಟ್ ಕೊಡಿ ಅನ್ನುವಂಥ ಪಟ್ಟನ್ನು ಹಾಕಿದ್ದಾರೆ. ಆದರೆ ಅದೇ ರೀತಿ ಆಗುತ್ತಾ ನೋಡಿ, ಇವತ್ತು ನಾಳೆ ಎಲೆಕ್ಷನ್ ಕಮಿಟಿ ಮೀಟಿಂಗ್ ಇದೆ, ಅಲ್ಲೇ ಫೈನಲ್ ಆಗುತ್ತೆ. ಫೈನಲ್ ಆಗಿ ಇಷ್ಟೂ ಕ್ಷೇತ್ರಗಳು ಸೇರಿದಂತೆ ಬಹುತೇಕ 28 ಕ್ಷೇತ್ರಗಳದ್ದು ಫೈನಲ್ ಆಗುತ್ತೆ. ಆ ಪಟ್ಟಿ ಜೊತೆ ನಾನು ಮತ್ತೆ ಬರ್ತೇನೆ. 28 ಲೋಕಸಭಾ ಕ್ಷೇತ್ರಕ್ಕೂ ಯಾರ್ಯಾರು ಅಭ್ಯರ್ಥಿ ಅನ್ನುವಂಥ ಲಿಸ್ಟನ್ನು ತೆಗೆದುಕೊಂಡು ಮತ್ತೆ ಬರ್ತೇನೆ. ಯಡಿಯೂರಪ್ಪನವರು ಶಿಫಾರಸು ಮಾಡಿರುವ ಈ 9 ಜನರ ಪೈಕಿ ಇವ್ರಿಗೆ ಮಾಡಬಾರ್ದಿತ್ತಪ್ಪ ಅಂತ ನಿಮಗೆ ಯಾವ್ದಾದ್ರು ಅನಿಸ್ತಾ ಹೆಸರು ಕೇಳಿದಾಗ? ಈಗ ಮಾಧುಸ್ವಾಮಿ, ಶೋಭಾ ಕರಂದ್ಲಾಜೆ, ಮಂಗಳ ಅಂಗಡಿ, ರಮೇಶ್ ಕತ್ತಿ, ಕರಡಿ ಸಂಗಣ್ಣ, ಸದಾನಂದಗೌಡ, ಎನ್ ಮಹೇಶ್, ಹರಿಪ್ರಕಾಶ್ ಕೋಣೆಮನೆ ಹಾಗೂ ರೇಣುಕಾಚಾರ್ಯ, ಇಷ್ಟು ಹೆಸರು ಕೇಳಿದಾಗ ಇವರಿಗೆ ಯಡಿಯೂರಪ್ಪನವರು ಶಿಫಾರಸು ಮಾಡಬಾರ್ದಿತ್ತು ಅಂತ ನಿಮಗೆ ಅನ್ನಿಸ್ತಾ ಯಾರಿಗಾದ್ರು? ಇವ್ರಿಗೆ ಮಾಡಿರೋದು ಸರಿ ಇದೆ ಅನ್ನೋದು ಯಾವ ಅಭ್ಯರ್ಥಿಯ ಹೆಸರನ್ನು ಕೇಳಿದಾಗ ಅನ್ನಿಸ್ತು? ಎರಡನ್ನೂ ಕೂಡ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.